ರಣಬೀರ್ ಕೆನ್ನೆಗೆ ಬಾರಿಸಿದ್ರಂತೆ ಕಿರಿಕ್ ಬ್ಯೂಟಿ ರಶ್ಮಿಕಾ. ರಾಕ್ ಸ್ಟಾರ್ಗೆ ಕಪಾಳ ಮೋಕ್ಷ ಮಾಡಿ ಕಣ್ಣೀರಿಟ್ಟರಂತೆ ಸಾನ್ವಿ. ರಶ್ಮಿಕಾ ಜೊತೆ ಎಂಗೇಜ್ಮೆಂಟ್, ವಿಜಯ ದೇವರಕೊಂಡ ಹೇಳಿದ್ದೇನು? ಕಿರಿಕ್ ಬ್ಯೂಟಿ ರಶ್ಮಿಕಾ ಮಂದಣ್ಣ ಬಿಟೌನ್ ಹೀರೋ ರಣಬೀರ್ ಕಪೂರ್ಗೆ ಕಪಾಳ ಮೋಕ್ಷ ಮಾಡಿದ್ದರಂತೆ. ಹೀಗಂತ ನಾವ್ ಹೇಳ್ತಿರೋದಲ್ಲ, ಸ್ವತಃ ಸಾನ್ವಿಯೇ ಹೇಳಿಕೊಂಡಿದ್ದಾರೆ. ರಣಬೀರ್ ಕೆನ್ನೆಗೆ ಬಾರಿಸಿ ಕೊನೆಗೆ ನಾನೇ ಕಣ್ಣೀರಿಟ್ಟು ಬಿಟ್ಟೆ ಎಂತಲೂ ತಿಳಿಸಿದ್ದಾರೆ. ಅಷ್ಟಕ್ಕೂ ರಶ್ಮಿಕಾ ಬಿಟೌನ್ ಹ್ಯಾಂಡ್ಸಮ್ ಹಂಕ್ ಕೆನ್ನೆಗೆ ಯಾಕೆ ಹೊಡೆದ್ರು? ರಣಬೀರ್ ಕಪಾಳ ಮೋಕ್ಷ ಮಾಡಿಸಿಕೊಳ್ಳುವಂಥದ್ದೇನ್ ಮಾಡಿದ್ರು? ಹೀಗೊಂದಿಷ್ಟು ಪ್ರಶ್ನೆಗಳು ಉದ್ಭವಿಸುತ್ತೆ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದ್ರೆ ಅಸಲಿ ಸತ್ಯ ಹರವಿಡಬೇಕು. ರಶ್ಮಿಕಾ ರಣಬೀರ್ ಇಬ್ಬರು ಜೋಡಿಯಾಗಿ ಅನಿಮಲ್ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಇವರಿಬ್ಬರ ಕಾಂಬಿನೇಷನ್ ವರ್ಕ್ ಆಯಿತು. ಸ್ಕ್ರೀನ್ ಮೇಲೆ ಇಬ್ಬರ ಕೆಮಿಸ್ಟ್ರಿ ಭರ್ಜರಿಯಾಗಿಯೇ ಕ್ಲಿಕ್ ಆಯಿತು. ಪ್ರೇಕ್ಷಕರ ಭರಪೂರ ಪ್ರತಿಕ್ರಿಯೆಯ ಜೊತೆಗೆ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಬಂಗಾರದ ಬೆಳೆ ಬೆಳೀತು. ಬಿಗ್ ಬ್ರೇಕ್ ಆಗಿ ಎದುರು ನೋಡ್ತಿದ್ದ ಚಾಕ್ಲೇಟ್ ಹೀರೋ ರಣಬೀರ್ಗೆ ಅನಿಮಲ್ ಹೆಸರು ತಂದುಕೊಡ್ತು. ಅಟ್ the same time ಬಿಟೌನ್ನಲ್ಲಿ settle ಆಗೋಕೆ ಹಿಟ್ ಸಿನಿಮಾ ನಿರೀಕ್ಷೆಯಲ್ಲಿದ್ದ ನ್ಯಾಷನಲ್ ಕ್ರಶ್ಗೂ ಸಂದೀಪ್ ರೆಡ್ಡಿ ವಾಂಗಾ ನಿರ್ದೇಶನದ ಅನಿಮಲ್ ಕೈ ಹಿಡಿತು. ಬಹುಶಃ ಈ ಎಲ್ಲಾ ವಿಚಾರ ನಿಮಗೂ ಗೊತ್ತೇ ಇದೆ. ಆದರೆ ಇತ್ತೀಚೆಗೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ರಶ್ಮಿಕಾ ಸಂದರ್ಶನವೊಂದರಲ್ಲಿ ಮಾತನಾಡುತ್ತಾ ರಣಬೀರ್ಗೆ ಕಪಾಳ ಮೋಕ್ಷ ಮಾಡಿದ ಘಟನೆಯನ್ನ ವಿವರಿಸಿದ್ದಾರೆ. ಅಷ್ಟಕ್ಕೂ ರಣಬೀರ್ ರಶ್ಮಿಕಾ ಕೈಯಲ್ಲಿ ಯಾಕೆ ಪೆಟ್ಟು ತಿಂದ್ರು, ಅಂಥದ್ದೇನ್ ಎಡವಟ್ ಮಾಡಿದ್ರು? ಸಹಜವಾಗಿ ಈ ತರಹದ ಪ್ರಶ್ನೆಗಳು ಕಾಡೋದಕ್ಕೆ ಶುರುವಾಗುತ್ತವೆ. ಅದಕ್ಕೆ ಉತ್ತರ ಕೊಡಬೇಕು ಅಂದ್ರೆ ಅನಿಮಲ್ ಕತೆ ಹೇಳಲೇಬೇಕು. ಎಸ್, ಅನಿಮಲ್ ಸಿನಿಮಾದಲ್ಲಿ ರಾಕ್ ಸ್ಟಾರ್ ರಣಬೀರ್ ಹಾಗೂ ರಶ್ಮಿಕಾ ಮಂದಣ್ಣ ಗಂಡ ಹೆಂಡತಿಯಾಗಿ ಕಾಣಿಸಿಕೊಂಡಿದ್ದು, ಅದೊಂದು ಸೀನ್ನಲ್ಲಿ ಗೀತಾಂಜಲಿ ಪಾತ್ರಧಾರಿ ರಶ್ಮಿಕಾ ರಣವಿಜಯ್ಗೆ ಅಂದ್ರೆ ರಣಬೀರ್ ಕೆನ್ನೆಗೆ ಬಾರಿಸೋ ಸಿಚುಯೇಷನ್ ಬರುತ್ತೆ. ಸಿನಿಮಾ ನೋಡಿದವರಿಗೆ ಕಪಾಳ ಮೋಕ್ಷದ ಸೀನ್ ಕಣ್ಮುಂದೆ ಬಂದಿರತ್ತೆ. ಎಸ್, ಈ ಸೀನ್ನ ನೆನಪು ಮಾಡ್ಕೊಂಡಿರೋ ಸಾನ್ವಿ ರಣಬೀರ್ ಅವರಿಗೆ ಕಪಾಳ ಮೋಕ್ಷ ಮಾಡಿದ್ಮೇಲೆ ನನಗೆ ಅಳುನ ತಡೆಯೋಕೆ ಆಗಿಲ್ಲ. ಸಿಂಗಲ್ ಟೇಕ್ನಲ್ಲಿ ಆ ಸೀನ್ ಮುಗಿಸಿಕೊಟ್ಟು ಫ್ರೇಮ್ನಿಂದ ಎಕ್ಸಿಟ್ ಆಗಿ ಜೋರಾಗಿ ಅತ್ಬಿಟ್ಟೆ. ಕೊನೆಗೆ ರಣಬೀರ್ ಅವರ ಬಳಿ ಹೋಗಿ ಏನೂ ಆಗಿಲ್ಲ ಅಲ್ವಾ, ಆರಾಮಾಗಿದ್ದೀರಾ ಅಲ್ವಾ ಅಂತ ವಿಚಾರಿಸದೆ ಎಂದಿದ್ದಾರೆ. ಅಂದ್ಹಾಗೆ ಇದೊಂದು ಸೀನ್ನಲ್ಲಿ ರಶ್ಮಿಕಾ ಎಲ್ಲರ ಕಣ್ಣಂಚಲ್ಲೂ ನೀರು ತರಿಸಿದ್ರು. ಸಿನಿಮಾ ಪ್ರೇಮಿಗಳು ಭಾವುಕರಾಗುವಂತೆ ಮಾಡಿದ್ರು. ಇದೀಗ ಅದರ ಹಿಂದಿನ ಅವರ ಕಣ್ಣೀರ ಕತೆ ಬಿಚ್ಚಿಟ್ಟಿದ್ದಾರೆ. ಸದ್ಯ ರಶ್ಮಿಕಾ ಪುಷ್ಪ ಟೂ ಚಿತ್ರದಲ್ಲಿ ಬ್ಯುಸಿ ಇದ್ದಾರೆ. ಈ ಚಿತ್ರದ ಬಗ್ಗೆಯೂ ಹಿಂಟ್ ಬಿಟ್ಟುಕೊಟ್ಟಿರೋ ಶ್ರೀವಲ್ಲಿ, ಪುಷ್ಪ ಪಾರ್ಟ್ ಟೂ ಚಿತ್ರ ಮೊದಲ ಭಾಗಕ್ಕಿಂತ ದೊಡ್ಡದಾಗಿರಲಿದೆ ಎಂದಿದ್ದಾರೆ. ಇತ್ತೀಚೆಗಷ್ಟೇ ಸಾಂಗ್ ಶೂಟಿಂಗ್ನಲ್ಲಿ ಪಾಲ್ಗೊಂಡಿರೋದಾಗಿ ತಿಳಿಸಿರೋ ಲಿಲ್ಲಿ, ಪುಷ್ಪ ಪಾರ್ಟ್ ಟೂ ಮೂಲಕ ಪ್ಯಾನ್ ಇಂಡಿಯಾ ಅಂಗಳದಲ್ಲಿ ಮತ್ತೊಮ್ಮೆ ಮೆರವಣಿಗೆ ಹೊರಡಲು ಉತ್ಸುಕರಾಗಿದ್ದಾರೆ. ಸದ್ಯ ರಶ್ಮಿಕಾ ಕೈಲಿ ಪುಷ್ಪ ಟೂ ಸೇರಿದಂತೆ ರೈನ್ಬೋ, ಚಾವಾ the girl friend ಸಿನಿಮಾಗಳಿವೆ. ಇದೆಲ್ಲದರ ಮಧ್ಯೆ ಫೆಬ್ರವರಿಯಲ್ಲಿ ಲಿಲ್ಲಿ ಎಂಗೇಜ್ ಆಗುವ ಸುದ್ದಿ ಇದೆ. ರೌಡಿ ಬಾಯ್ ವಿಜಯ್ ಜೊತೆ ರಶ್ಮಿಕಾ ನಿಶ್ಚಿತಾರ್ಥ ನಡೆಯುವ ಮ್ಯಾಟರ್ ಲೀಕ್ ಆಗಿ ಕೇಕೆ ಹಾಕ್ತಿದೆ. ಆದರೆ ಈ ಸುದ್ದಿನ ಲೈಗರ್ ಅಲ್ಲಗಳೆದಿದ್ದಾರೆ. ಆದರೂ ಫ್ಯಾನ್ಸ್ ಪ್ಲಸ್ ನೆಟ್ಟಿಗರು ಫೆಬ್ರವರಿ ತಿಂಗಳಿಗಾಗಿ ಎದುರು ನೋಡ್ತಿದ್ದಾರೆ. ಪ್ರೇಮಿಗಳ ದಿನದಂದು ಇಬ್ಬರು ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡು ಸರ್ಪ್ರೈಸ್ ಕೊಡಬಹುದು ಎಂದು ಕಾಯ್ತಿದ್ದಾರೆ.